ನಾವು ಬಾದಾಮಿ ಹತ್ರ ಪಟ್ಟದಕಲ್ ಮೇಡಮ್.
ಬಾದಾಮಿ ಹತ್ರ ಪಟ್ಟದಕಲ್ಲಿಂದ ಬಂದಿದ್ದೀರಾ? ಓಕೆ, ಹ್ಯಾಂಡ್ಸ್ ಆಫ್ ಸರ್ ನಿಮ್ಗೆ, ಅಲ್ಲಿಂದ ಬಂದಿದ್ದೀರಾ. ಹೇಳಿ.
ಇವಾಗ ಅರ್ಜೆಂಟ್ ಒಂದು ಟಿಕೆಟ್ ಬೇಕು ನಂಗೆ.
ಅರ್ಜೆಂಟ್ ಟಿಕೆಟ್ ಬೇಕಾ?
ಅಣ್ಣ, ಇವ್ರಿಗೆ ಟಿಕೆಟ್ ಒಂದ್ ಟಿಕೆಟ್ ಇಸ್ಕೊಡ್ಬಿಡಿ ಅವ್ರಿಗೆ.
ಟಿಕೆಟ್ ಅಂತ
ಟಿಕೆಟ್ ಬನ್ನಿ
ಕೊಡ್ತಾರೆ ಕೊಡ್ತಾರೆ ತಗೊಳ್ಳಿ.
ಕೊಡ್ತೀನಿ ತಗೊಳ್ಳಿ, ಹೇಳಿ.
ನಾನು ಇವಾಗ ನೋಡ್ಬೇಕಂತ ಬಂದಿದ್ದು, ಅವ್ರು ಹೆಂಗ್ ತೆಗ್ದಾರೆ ನೋಡ್ಬೇಕಂತ ಬಂದಿದ್ದು, ಆಸೆ ಬಿದ್ದೆ ಬಂದಿದ್ದು. ಇವಾಗ ನನಗೆ ಅರ್ಜೆಂಟ್ ಒಂದು ಟಿಕೆಟ್.
ಓಕೆ ಸರ್, ಕೇಳ್ತೀವಿ. ಆ, ಹೇಳಿ ಸರ್, ಎಲ್ಲಿ ಅಲ್ಲಿಂದ ಬಂದಿದ್ದೀರಾ, ಎಷ್ಟು ಅಭಿಮಾನ ನಿಮ್ಗೆ? ಸೊ appu ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಇವಾಗ ಹೊಸ ಪ್ರತಿಭೆ ಹೊರಗಡೆ ಬಂದಿದೆ, ಯುವ ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯುವ ಬಾಸ್.
ಯುವ ಫಿಲಮ್ ಅವರು ಚೆನ್ನಾಗಿ ಬೆಳಿ, ಪುನೀತನ್ ತರ ಬೆಳಿಬೇಕು ಅವರು ಕೂಡ.
Okay, thank you sir, thank you so much.
ಇಲ್ಲ ಮಾಡಿದೀವಿ, ಕವರ್ ಮಾಡಿದೀವಿ.
Sir ಹೇಳಿ, ಎಲ್ಲರಿಗೂ ಅನ್ನದಾನ ಮಾಡ್ತಾ ಇದ್ದೀರಾ ಇವತ್ತಿನ ದಿನ?
ಮೇಡಮ್, ಅದೇನಿಲ್ಲ ಮೇಡಮ್, ನಮ್ ದೇವರು ಅಭಿಮಾನಿಗಳು ನಾವು. ನಮ್ ದೇವ್ರು ಯಾವ ರೀತಿ ನಮ್ ದಾರಿ ತೋರ್ಸ್ಕೊಟ್ಟಿದ್ರು ಅವ್ರ ಅಭಿಮಾನಿಗಳು ನಾವು ಹಂಗೆ ನಡೀತೀವಿ. ಅವ್ರು ಹೇಳಿರೋದಷ್ಟೇ, ಹಸ್ದವ್ರಿಗೆ ನಿಮ್ ಕೈಲಾಗಿದ್ದು ಊಟ ಕೊಡಿ ಅಂತ. ನಮ್ ಕೈಲಾಗಿದ್ದು ಆ, ಇವಾಗ ಸಾರ್ವಜನಿಕರಿಗೆ ನೀರು ಮ- ನೀರಿನ ಪ್ಯಾಕೇಜ್ ಜೊತೆ ಪಲಾವ್ ಎಲ್ಲ ಹಂಚಿದ್ದೀನಿ. ನಮ್ಮ appu ಬಾಸ್ ಹೇಳ್ಕೊಡೋದು ಅಷ್ಟೇ, ಇರೋವರೆಗೂ ನಮ್ ಕೈಲಾಗಿದ್ದು ದಾನ ಧರ್ಮ ಮಾಡ್ಬೇಕು, ನೇತ್ರದಾನ ಮಾಡ್ಬೇಕು, ರಕ್ತದಾನ ಮಾಡ್ಬೇಕು ಅಂತ ಹೇಳಿದಾರೆ. ನಮ್ ಕೈಲಾಗಿದ್ದು ಮಾಡ್ತಾ ಇರ್ತೀವಿ. ಇವತ್ತು ನಮ್ಗೆ ಎರಡು ಡಬಲ್ ಧಮಾಕ ಏನು ಅಂತಂದ್ರೆ, ನಮ್ಮ appu ಬಾಸ್ ಇವತ್ತು ಇಪ್ಪತ್ತೊಂಬತ್ತನೇ ತಿಂಗಳು ಪುಣ್ಯಸ್ಮರಣೆ. ಇವತ್ತು ಪ್ರತಿ ತಿಂಗಳು ಅವ್ರ ಹೆಸರಲ್ಲಿ ಅನ್ನದಾನ ಮಾಡ್ತೀನಿ ನಾನು. ಅಲ್ಲೇ ಸ- ನಮ್ಮ ಈ ಮಾಗಡಿ ರೋಡಲ್ಲಿ ಅನ್ನದಾನ ಮಾಡಿ ಮುಗಿಸ್ಕೊಂಡು ಇಲ್ಲಿರೋ ಪಬ್ಲಿಕ್ ಎಲ್ಲ ಕೊಡ್ಬೇಕು. ಯಾಕೆ ಅಂತಂದ್ರೆ ನಮ್ಮ yuvarajkumar ಅವ್ರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದ್ರ ಪ್ರಯುಕ್ತ ಇಲ್ಲಿರೋ ಪಬ್ಲಿಕ್ ಎಲ್ಲ ಆ, ಅಪ್ಪ yuvarajkumar ಹೆಸರಲ್ಲಿ ನಾಲ್ಕು ಜನಕ್ಕೆ ಊಟ ಕೊಡ್ಬೇಕು ಅಂತ ಊಟ ತಂದು ಕೊಟ್ಟಿದ್ದೀವಿ. ನಮ್ಗೆ ಒಂದು ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ನಮ್ ಪವರ್ ಇಪ್ಪತ್ತೊಂಬತ್ತು ಯಾವ ರೀತಿ ಲೆಕ್ಕ ಅಂದ್ರೆ, ಅದು ನಮ್ ಪವರ್ ಹೋಗಿದ್ದು ಹೋದ್ರು ಹೋದ್ರು ಅಂತಾರಲ್ಲ, yuvarajkumar ಮುಖಾಂತರ ಇಪ್ಪತ್ತೊಂಬತ್ತನೇ ತಾರೀಕು ಬರ್ತಾ ಇದಾರೆ, ಕನ್ನಡ ಚಿತ್ರರಂಗನ ಆಳ್ತಾರೆ ಅಂತ ಹೇಳಕ್ ಇಷ್ಟ ಬೀಳ್ತೀನಿ. ಸಿನಿಮಾ ನಿನ್ನೆ ಸೆಲೆಬ್ರಿಟೀಸ್ ನೋಡಿ ತುಂಬಾ ಜನ ಖುಷಿಯಾಗಿದ್ದಾರೆ. ಆ, ಮಾಧ್ಯಮದವ್ರು ಇರ್ಬೋದು ಮತ್ತೆ ಸೆಲೆಬ್ರಿಟಿ ಇರ್ಬೋದು, ನೋಡ್ಬಿಟ್ಟು ತುಂಬಾ ಖುಷಿಯಾಗಿದ್ದಾರೆ. ಆ, ನಮ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಾವು ಸಿನಿಮಾ ಯಾವಾಗ ನೋಡ್ತೀವಿ, ಯಾವಾಗ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟ ಬೀಳ್ತೀನಿ. ಸಿನಿಮಾ ನೋಡಿ ಬಂದು ಆಮೇಲೆ ನಿಮ್ಗೆ ಇಂಟರ್ವ್ಯೂ ಕೊಡ್ತೀನಿ.